Netaji Subhash Chandra Bose ಅವರು ಎಂಥ ಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ ಇಷ್ಟಪಟ್ಟಿದ್ರು ಅನ್ನೋದು ಬಹಳ ಮುಖ್ಯವಾದ. ಭಾರತದ ಸ್ವಾತಂತ್ರ್ಯ ಯಾವ ತಳಹದಿ ಮೇಲೆ ಇರಬೇಕು ಅನ್ನೋದ್ರ ಕುರಿತು ಅವರು ಆಳವಾದ ಚಿಂತನೆಯನ್ನು ಮಾಡಿದ್ರು ಮತ್ತು ಅದನ್ನು ಬರೆದಿದ್ದಾರೆ. ಅವರ ಆಟೋಬಯೋಗ್ರಫಿನಲ್ಲಿ ಕೂಡ ಅದು ದಾಖಲೆಯಾಗಿದೆ. ಅವರ ಭಾಳ ಮುಖ್ಯವಾದ ಉದ್ದೇಶ ಏನಿತ್ತು ಅಂದರೆ ಒಂದು ಸೆಕ್ಯುಲರಿಸಮ್ ಆ್ಯಂಡ್ ಸೋಷಲಿಸಮ್. ಅವರು ಇಡೀ ಚಿಂತನಾ ಕ್ರಮ ಸ್ವಾತಂತ್ರ್ಯದ ಡೈಮೆನ್ಷನ್ಸ್ ಹೇಗಿರಬೇಕು ಅನ್ನೋದನ್ನು ಅವರು ಭಾಳ ಸ್ಪಷ್ಟವಾಗಿ ಹೇಳಿದರು. ಸಮಾಜವಾದಿ ಪ್ರಜ್ಞೆ, ಜಾತ್ಯತೀತ ಪ್ರಜ್ಞೆ, ಇವೆರಡನ್ನ ನಾವು ಮರ್ತು ಬಿಟ್ಟಿದ್ದೇವೆ. ಇವತ್ತು ದೇಶ ಪ್ರೇಮ ಅನ್ನೋದು ಕೂಗಾಟ ಆಗಿಬಿಟ್ಟಿದೆ. ದೇಶ ಪ್ರೇಮಕ್ಕೆ ಭಾಳ ದೊಡ್ಡದಾದಂಥ ಒಂದು ತಳಹದಿಯನ್ನು ಅವರು ರೂಪಿಸಿದ್ರ ಬಗ್ಗೆ ನಾವು ಚಿಂತನೆ ಮಾಡ್ತಾ ಇಲ್ಲ. ಅವ್ರು ಎಷ್ಟು ಸೂಕ್ಷ್ಮ ಜೀವಿಯಾಗಿದ್ರಂದ್ರೆ ನೋಡಿ, ಹುಸೇನ್ ಸಾಬ್ ಗೂಡುಬಾಯಿ ಇವರು ಡ್ರೈವರ್ ಆಗಿ ಸೇರ್ತಾರೆ. ಇವರೆಲ್ಲ ಮಿಲ್ಟ್ರಿಗೆ ಹೋಗಿ ಆಮೇಲೆ ಅಲ್ಲಿ ಸಿಕ್ಕು, ಅದು ಭಾಳ ಭಾಳ ಅದ್ಭುತವಾದಂಥ ಒಂದು ಘಟನೆಗಳನ್ನು ನಾವಿಲ್ಲಿ ಕಾಣ್ಬೋದು. ಇವರನ್ನು ನೋಡಿ ಈ ಹುಸೇನ್ ಸಾಬ್ 16 ವರ್ಷದ ಬಾಲಕ ಇರ್ತಾರೆ, ತೆಳ್ಳಗೆ ಇರ್ತಾರೆ, ತುಂಬ ತೆಳ್ಳಗೆ. ನೋಡಿ ಸುಭಾಷ್ ಚಂದ್ರ ಬೋಸ್ ಅವ್ರಿಗೆ ಭಾಳ ಬೇಜಾರು ಅನ್ನಿಸ್ತದೆ. ಇವರೆಲ್ಲ ವಾರ್ ಪ್ರಿಸನರ್ಸ್ ಇರ್ತಾರೆ. ಇವರು ಆಜಾದ್ ಹಿಂದ್ ಫೌಜಿಗೆ ಬರ್ತಾರಲ್ಲ, ಅವರೆಲ್ಲ ಹೇಗೆ ಬರ್ತಾರೆ ಅನ್ನೋದು ಆಮೇಲೆ ಹೇಳ್ತೀನಿ. ಇವ ಹುಡುಗನನ್ನು ನೋಡಿ ಮರಗ್ತಾರೆ. That is the empathy of Netaji Subhash Chandra Bose. ಇಂಥ ಮಗುನ್ನ ಈ ದುಷ್ಟ ಬ್ರಿಟಿಷರು ಸೈನ್ಯದಲ್ಲಿ ಸೇರಿಸ್ಕೊಂಡಿದಾರಲ್ಲ ಅಂತ ಹೇಳಿ. ಇದೊಂದು ಆಕ್ಸಿಲರಿ ಮಿಲಿಟ್ರಿ ಇರ್ತದೆ, ವಾರ್ ಪ್ರಿಸನರ್ಸ್ದು. ಇವರೆಲ್ಲ ಜಪಾನ್ ದೇಶದ ವಿರುದ್ಧ ಹೋರಾಟ ಮಾಡ್ತಿದ್ದಾರೆ, ಇಂಡಿಯನ್ ಮಿಲಿಟ್ರಿನಲ್ಲಿ ಇರ್ತಾರೆ. ಈ ಜಪಾನೀಸು 45,000 ಈ ಭಾರತೀಯ ಅಂದರೆ ಬ್ರಿಟಿಷ್ ಇಂಡಿಯನ್ ಮಿಲಿಟ್ರಿಯ 45,000 ಸೈನಿಕರನ್ನು ಹಿಡಿದಿರ್ತಾರೆ. ಅಲ್ಲಿ ಒಬ್ಬರು ಮೋಹನ್ ಸಿಂಗ್ ಅಂತ ಹೇಳಿ, he was officer, ಮಿಲಿಟ್ರಿಯಲ್ಲಿ ಆಫೀಸರ್ ಇರ್ತಾರೆ. ಒಂದು ಒಪ್ಪಂದ ಆಗ್ತದೆ, ಇದು ಆಕ್ಸಿಲರಿ ಅಂದರೆ ಒಂದು ಸಹಾಯಕ ಮಿಲಿಟ್ರಿ ನಾವು ಮಾಡ್ತೇವೆ, ಬ್ರಿಟಿಷರ ವಿರುದ್ಧ ಹೇಗೂ ನಮ್ಮ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ನಾವು ಇದನ್ನು ಮಾಡುತ್ತೇವೆ. ಅದಕ್ಕೆ ಅವರು ಆಜಾದ್ ಹಿಂದ್ ಫೌಜದ ಮೂಲ ಸ್ಥಾಪಕ ಮೋಹನ್ ಸಿಂಗ್ ಅವರು. ಅಲ್ಲಿ ಒಂದು ತಕರಾರು ಬರ್ತದೆ, who should lead, ಯಾರ್ದು ಇದು ಇಂದಾಗ ಜಪಾನೀಸ್ ಅವರು it should be under our control ಅಂತ ಹೇಳಿದಾಗ Mohan Singh didn't agree.
ಅವ ಎಗ್ರಿ ಆಗೋದಿಲ್ಲ. ಆಮೇಲೆ ಎರಡನೇ ಇದರಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು ಬರ್ತಾರೆ. ಸುಭಾಷ್ ಚಂದ್ರ ಬೋಸ್ ಅವರ ಹೆಸರನ್ನು ಸಜೆಸ್ಟ್ ಮಾಡಿದವರು ಮೋಹನ್ ಸಿಂಗ್. ಈ ಆಜಾದ್ ಹಿಂದ್ ಫೌಜ್ ಟೈಮ್ನಲ್ಲಿ ಇದು ಈ ಅವ್ರ ಹೆಸರು ಸೂಚಿಸಿದ ಅವರು ಜರ್ಮನಿಯಲ್ಲಿ ಇರ್ತಾರೆ. ಈಗ ಜರ್ಮನಿಯಲ್ಲಿ ನಿಜಕ್ಕೂ ಹಿಟ್ಲರ್ ಯಾವ ಸಹಾಯ ಮಾಡಿಲ್ಲ. ಒಂದು ಜರ್ಮನ್ ರೇಡಿಯೋನಲ್ಲಿ ಮಾತಾಡ್ಲಿಕ್ಕೆ ಬಿಟ್ಟರೆ ಯಾವ ಸಹಾಯ ಮಾಡ್ಲಿಕ್ಕೆ ಆಗ್ಲಿಲ್ಲ. ಕಾರಣ ಏನಂದ್ರೆ ಈ ಮಿಲಿಟರಿ ಸರಬರಾಜು ಮಾಡೋದು ಬಹಳ ಕಷ್ಟದ ಕೆಲಸ ಇತ್ತು. ಆದರೆ ಜಪಾನೀಸು ಅಲ್ಲೇ ಇರೋದ್ರಿಂದ ಮಲೇಷಿಯಾ, ಸಿಂಗಾಪುರ್ ಮತ್ತು ಬರ್ಮಾ ಈ ಪ್ರದೇಶಗಳಲ್ಲಿ ಇವ್ರನ್ನ ಹಿಡಿದಿರ್ತಾರಲ್ಲ, ಇವ್ರನ್ನೆಲ್ಲ ಸೇರಿಸಿ ಆಜಾದ್ ಹಿಂದ್ ಫೌಜ್ ಶುರು ಮಾಡ್ತಾರೆ. ನಾವು ಫಾರಿನ್ನಲ್ಲಿ ಅಷ್ಟೊಂದು ಜನರನ್ನ ಭಾರತೀಯರು ಸೇರಿದ್ರು ಅನ್ನೋದಿಲ್ಲ. ಇವರೆಲ್ಲ ಕೂಡ ಬ್ರಿಟಿಷ್ ಇಂಡಿಯನ್ ಮಿಲಿಟರಿನಲ್ಲಿದ್ದು ಬ್ರಿಟಿಷ್ ಇಂಡಿಯನ್ ಮಿಲಿಟರಿ ವಿರುದ್ಧ ಹೋರಾಟ ಮಾಡ್ತಾರೆ. ಈ ಸತ್ಯ ತಿಳ್ಕೋಬೇಕು. ಅವರ ಒಂದು ವಿಷನ್ ಹೇಗಿತ್ತು, ಅವರ ಧ್ವಜ ಟಿಪ್ಪು ಸುಲ್ತಾನ್ನ ಹಾರುವ, ಜಂಪ್ ಮಾಡುವ ಹುಲಿಯ ಧ್ವಜ ಇತ್ತು. ಅವರು ಅದನ್ನು ಆಟೋಬಯೋಗ್ರಫಿಯಲ್ಲಿ ಬರೆದಿದ್ದಾರೆ. ನಾನು ಟಿಪ್ಪುನಿಂದ ಹೇಗೆ ಪ್ರೇರಣೆ ಪಡೆದೆ ಅನ್ನೋದು ಕೂಡ ಬರೆದಿದ್ದಾರೆ. ಧ್ವಜವನ್ನು ಟಿಪ್ಪು ಹುಲಿ ಇವರ ಆಜಾದ್ ಹಿಂದ್ ಫೌಜ್ದ ಅವರ ಧ್ವಜ ಆಗಿತ್ತು. ಆಮೇಲೆ ಟಿಪ್ಪು ಬಗ್ಗೆ ಬರೀತಾರೆ, ಹೈದರ್ ಅಲಿ ಬಗ್ಗೆ ಬರೀತಾರೆ, ಸ್ವಾತಂತ್ರ್ಯ ಹೋರಾಟಗಾರರು ಅನೇಕ ಹೆಸರುಗಳನ್ನ ತಗೋತಾರೆ. ಇದು ಎಷ್ಟು ಅಮೇಜಿಂಗ್ ಅಂದರೆ ಅವರ ಒಂದು ವಿದ್ವತ್ತು ನೋಡಿ. ಅವರು ICS ಪಾಸಾಗಿ ರಿಜೆಕ್ಟ್ ಮಾಡಿ ಬರ್ತಾರೆ, ಫೇಲ್ ಆಗಿಲ್ಲ, ಪಾಸ್ ಆಗಿ ರಿಜೆಕ್ಟ್ ಮಾಡಿ ಬರ್ತಾರೆ. ನೋಡಿ, ಅಕ್ಟೋಬರ್ 2ಗೆ ಬ್ಯಾಂಕಾಕ್ ರೇಡಿಯೋಯಿಂದ, ಥೈಲ್ಯಾಂಡಿನ ಬ್ಯಾಂಕಾಕ್ ರೇಡಿಯೋಯಿಂದ ಅವರು ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ಮಾತಾಡ್ತಾರೆ. ಬಹಳಷ್ಟು ತಪ್ಪು ತಿಳ್ಕೊಂಡಿದ್ದಾರೆ. ಏನು ಅಂದ್ರೆ ಸುಭಾಷ್ ಚಂದ್ರ ಬೋಸ್ ಮಧ್ಯೆ ಬಹಳ ಕಾಂಟ್ರಡಿಕ್ಷನ್ಸ್ ಇತ್ತು ಅಂತ ಅನ್ನೋದು ಒಂದು ಮಿತ್ತನ್ನ ಕ್ರಿಯೇಟ್ ಮಾಡಿದ್ರು ಕೋಮುವಾದಿಗಳು. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಆ ಮಿತ್ತನ್ನ, ಆ ಸುಳ್ಳನ್ನ ಒಡಿಬೇಕಾಗಿದೆ. ಅವರು ಇನ್ ಪ್ರೇಸ್ ಆಫ್ ಗಾಂಧೀಜಿ ಮಾತಾಡ್ತಾರೆ, ಅವರು ಬರೆದಿದ್ದಾರೆ. ಇವತ್ತು ರಾಷ್ಟ್ರಪಿತ ಅಂತ ಯಾರಾದರೂ ಹೆಸರು ಕೊಟ್ಟಿದ್ರೆ ಗಾಂಧೀಜಿಯವರಿಗೆ ಅವರು ನಮ್ಮ ಸುಭಾಷ್ ಚಂದ್ರ ಬೋಸ್ ಅವರು ಅನ್ನೋದನ್ನ ಮರಿಬಾರ್ದು. ಅವ್ರು ಯಾವ ರೀತಿ ಇದ್ರು ಅಂದ್ರೆ 1938 ಮೊದಲು AICC president ಆದಾಗ ಅವರು ಪ್ರೆಸಿಡೆನ್ಷಿಯಲ್ ಸ್ಪೀಚಲ್ಲಿ, ಅಧ್ಯಕ್ಷ ಭಾಷಣದಲ್ಲಿ ಏನ್ ಹೇಳ್ತಾರಂದ್ರೆ, ಹಿಂದೂ ರಾಷ್ಟ್ರ ಅನ್ನೋರಿಗೆ ಇಲ್ಲಿ ಸದಸ್ಯತ್ವ ಕೊಡಬಾರದು, ಮುಸ್ಲಿಂ ರಾಷ್ಟ್ರ ಅನ್ನೋರಿಗೆ ಇಲ್ಲಿ ಸದಸ್ಯತ್ವ ಕೊಡಬಾರ್ದು, ಭಾರತೀಯರು ಅನ್ನೋರಿಗೆ ಅಷ್ಟೇ ಕೊಡಬೇಕು ಅನ್ನುವಂಥ ಒಂದು ಅಂಥ ಸೆಕ್ಯುಲರ್ ಆದಂಥ ಒಂದು ಮನಸ್ಥಿತಿ. ಅವರ ಆಜಾದ್ ಹಿಂದ್ ಫೌಜ್ ಲ್ಯಾಂಗ್ವೇಜ್ ಯಾವುದಿತ್ತು ಅಂದರೆ ಹಿಂದಿ ಮಿಶ್ರಿತ ಉರ್ದು ಇತ್ತು. ಅದಕ್ಕೆ ನಾವು ಹಿಂದೂಸ್ತಾನಿ ಅಂತ ಕರಿತೇವೆ. ಆಮೇಲೆ ಇನ್ನೂ ನಿಮ್ಗೆ ಆಶ್ಚರ್ಯ ಅನ್ನಿಸ್ತದೆ, ಎಲ್ಲ ಜನಾಂಗದವರು ಆಜಾದ್ ಹಿಂದ್ ಫೌಜಲ್ಲಿದ್ದರು. ಎಲ್ಲ ಸಿಖ್ಖರು, ಬೇರೆ ಹಿಂದೂಗಳು, ಮುಸ್ಲಿಮರು. ಅತಿ ಹೆಚ್ಚು ಸೈನಿಕರು ಆಜಾದ್ ಹಿಂದ್ ಫೌಜ್ನಲ್ಲಿದ್ದವರು ಮುಸ್ಲಿಮರು. ನಾ ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಭಾರತದ ಪರಿಕಲ್ಪನೆ ಯಾವ ರೀತಿ ಇತ್ತು ಅನ್ನೋದಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ. ನಾವು ಇವತ್ತು ಯಾವ ರೀತಿ ದೇಶನ ಒಯ್ತಾ ಇದ್ದೇವೆ, ಯಾವ ಕಡೆ ನಾವು ಹೋಗ್ತಾ ಇದ್ದೇವೆ? ದೇಶದಲ್ಲಿ ದ್ವೇಷ ಸಂಸ್ಕೃತಿ ಬೆಳೆಸ್ತಾ ದೇಶದ ಜನರನ್ನ ಜಗಳಕ್ಕೆ ಹಚ್ಚಿ, ಕೊಲ್ಲಿಕ್ಕೆ ಹಚ್ಚಿ, ಕೊಲ್ಲಿಸ್ಲಿಕ್ಕೆ ಹಚ್ಚಿ ನವ ಭಾರತವನ್ನು ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. He was very clear about this. ನೋಡಿ, ಮಿಲ್ಟ್ರಿ ಬಗ್ಗೆ ನೀವು ನೋಡಿ, ಮಿಲ್ಟ್ರಿನಲ್ಲಿ ನಮ್ಮ ಕಡೆ ಒಂದು ಗಾದೆ ಮಾತಿದೆ, ಏನಂದ್ರೆ ಯುದ್ಧದಲ್ಲಿ ಹುಟ್ಟಿತು ದಂಡಿನಲ್ಲಿ ಬೆಳೆಯಿತು ಅಂತ. ಅಂದರೆ ಪಾಕಿಸ್ತಾನ ಬಾಂಗ್ಲಾದೇಶದ ಮೇಲೆ ಯುದ್ಧ ಮಾಡಿದಾಗ ನಮ್ಮದು ಮುಕ್ತಿ ಬಾಹಿನಿ ಇಂದಿರಾ ಗಾಂಧಿಯವರು ಇದ್ದಾಗ ಹೋಗಿದ್ದ ಸಂದರ್ಭದಲ್ಲಿ ನಿಮಗೆ ನೆನಪಿರ್ಬೋದು, ಬಾಂಗ್ಲಾದೇಶದ, ಅದು ಪೂರ್ವ ಪಾಕಿಸ್ತಾನ ಆಗಿತ್ತು ಅವಾಗ, ಬಾಂಗ್ಲಾದೇಶದಲ್ಲಿ ಸಾವಿರಾರು ಯುವತಿಯರು ಮೇಲೆ ಅತ್ಯಾಚಾರ ಆಗಿ ಅವರು ಗರ್ಭಿಣಿಯರಾದರು. ಜಗತ್ತಿನ ಎಲ್ಲ ದೇಶದ ಜನರು ಆ ಮಕ್ಕಳನ್ನ ಸಾಕ್ತೆ ಅಂತ ತಗೊಂಡು ಹೋದರು. ಕ್ಯಾಪ್ಟನ್ ಲಕ್ಷ್ಮಿ ಹೇಳಿದ್ರು, ಆಜಾದ್ ಹಿಂದ್ ಫೌಜದ ಪ್ರತಿಯೊಬ್ಬ ಸೈನಿಕ, ಇವರು ಕ್ಯಾಪ್ಟನ್ ಲಕ್ಷ್ಮಿ ಒಂದು ಮಹಿಳಾ ಪಡೆಯ ಒಂದು ಮುಖ್ಯಸ್ಥೆ ಆಗಿದ್ರಲ್ಲ, ನಮ್ಮ ಹೆಣ್ಣು ಮಕ್ಕಳನ್ನ ಎಷ್ಟು ಸಹೋದರಿಯರ ಹಾಗೆ ನೋಡ್ತಾ ಇದ್ರು. She was in praise of Azad Hind Fauj. ಅಂದರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಒಂದು ನೈತಿಕ ಶಕ್ತಿ ಇದೆಯಲ್ಲ, ಆ ನೈತಿಕ ಶಕ್ತಿ ಆಜಾದ್ ಹಿಂದ್ ಫೌಜ್ದಲ್ಲಿ ನಾವು ಕಾಣ್ತೀವಂತ ಕ್ಯಾಪ್ಟನ್ ಲಕ್ಷ್ಮಿ ಅವರು ಹೇಳ್ತಾ ಇದ್ರು. ಯಾವ ರೀತಿಯಾಗಿ ಸುಭಾಷ್ ಚಂದ್ರ ಬೋಸ್ ನವಭಾರತದ ಕನಸನ್ನು ಕಂಡ್ರು. ನಿಜವಾದ ಭಾರತ ರತ್ನ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು. ಆದರೆ ಇವತ್ತು ಕೂಡ ಭಾರತ ರತ್ನ ಕೊಡ್ಬೇಕಂತ ಯಾವ ನರಪೀಳಿಗೂ ಅನ್ನಿಸ್ತಾ ಇಲ್ಲ. ನಮ್ಮ ಮಾದೇವ್ ಹೊರಟ್ಟಿಯವರು ಪ್ರೈಮ್ ಮಿನಿಸ್ಟರ್ಗೆ ಒಂದು ಪತ್ರನೇ ಬರೆದ್ಬಿಟ್ರು. ಈ ನಮ್ಮ ರಾಜಕಾರಣಿಗಳು ಯಾವ ರೀತಿ ಇರ್ತಾರಂದ್ರೆ ನೋಡಿ, ಹಿಟ್ಲರ್ ಕಡೆ ಅವರು ಹೋಗೋದು ಇದ್ದಿದ್ದಿಲ್ಲ. ಅವರು ಈ ದೇಶದಲ್ಲಿ ಅವರು ಸಮಾಜವಾದದ ಪರಿಕಲ್ಪನೆಯಲ್ಲಿ ಅವರಿದ್ದರು. ಅವರು ಸ್ಟಾಲಿನ್ಗೆ ಭೇಟಿಯಾಗುವ ಯೋಚನೆ ಇತ್ತು, ಹೋಗಿದ್ರು. ಆದರೆ ಅಷ್ಟೊತ್ತಿಗೆ ಎರಡನೇ ಮಹಾಯುದ್ಧದಲ್ಲಿ ಅಮೇರಿಕಾ, ಇಂಗ್ಲೆಂಡ್, ರಷ್ಯಾ ಮಿತ್ರ ರಾಷ್ಟ್ರಗಳಾಗಿದ್ದು. ಮಿತ್ರ ರಾಷ್ಟ್ರಗಳಾಗಿದ್ದರಿಂದ ರಷ್ಯಾ ಬ್ರಿಟಿಷರ ವಿರುದ್ಧ ಹೋರಾಡಲಿಕ್ಕೆ ಮುಂದೆ ಬರಲೇ ಇಲ್ಲ. ಆ ಕಾರಣದಿಂದ ಅವರು ಜರ್ಮನಿಗೆ ಹೋದರು ಅನ್ನುವ ಸತ್ಯವನ್ನು ನಾವು ತಿಳ್ಕೋಬೇಕು. 10-15 ವರ್ಷದ ಹಿಂದೆ ನೆನಪಿರಬೇಕು, ನಮ್ಮ ಬುದ್ಧದೇವ್ ಭಟ್ಟಾಚಾರ್ಯ CPMದ ಚೀಫ್ ಮಿನಿಸ್ಟರ್ ಆಗಿದ್ದರು ವೆಸ್ಟ್ ಬೆಂಗಾಲಲ್ಲಿ. ಅವ್ರು ಹೇಳ್ತಾರೆ, ನಾವು ನೇತಾಜಿ ಸುಭಾಷ್ ಚಂದ್ರ ಬೋಸನ್ನ ಅವರನ್ನು ತಿಳ್ಕೊಳ್ಳಲ್ಲಿ ಸೋತು ಹೋದೆವು ಅಂತ ಹೇಳ್ಸಿಂದ. ಜರ್ಮನಿಗೆ ಯಾಕೆ ಹೋದ್ರು ಅವರು, ಏನು ಕಾರಣದಿಂದ ಹೋದರು ನೋಡಿ. ಎಷ್ಟು ಮೋಹನ್ ಸಿಂಗ್ಗೆ ಸ್ವಾಭಿಮಾನ ಬಂತು, ಆದರೆ ದೇಶಾಭಿಮಾನ ಇದ್ದಿದ್ದು ನೇತಾಜಿಯವ್ರ ಜೊತೆ.
ಅವರು ಆಕ್ಸಿಲರಿ ಮಿಲಿಟ್ರಿ ಹೆಡ್ ಆಗಿ ಅವರು ಜಪಾನದ ಯಾವುದೇ ಇದನ್ನು ಕೂಡ ಅವರು ಕ್ವಶನ್ ಮಾಡದೆ ದೇಶದ ಸ್ವಾತಂತ್ರ್ಯ ಮೊದಲು, ಆಮೇಲೆ ಇವೆಲ್ಲ ಇರ್ತವೆ. ಅವರು ದೇಶದ ಅಭಿಮಾನದ ಮುಂದೆ ತಮ್ಮ ಸ್ವಾಭಿಮಾನವನ್ನು ಬದಿಗಿಟ್ಟು ಅವರು ಹೋರಾಟ ಮಾಡ್ತಾರೆ. ಅವರು ಭಾಳ ಕಡಿಮೆ ವರ್ಷದಿಂದ, ಅವರಿಗೆ 48-49 ವರ್ಷಕ್ಕೆ ಅವರು ಹುತಾತ್ಮರಾಗ್ತಾರೆ. ಇದೇ ಸಂದರ್ಭದಲ್ಲಿ ನಂಗೆ ಮರೆಯೋ ಮೊದಲು ಹೇಳ್ತೀನಿ, ಇವ್ರ ಜೊತೆ ಹುಸೇನ್ ಸಾಬ್ ಗುಡುಬಾಯಿ ಜೊತೆ ಘೋರ್ಪಡೆ ಅನ್ನೋ ಒಬ್ಬರು ಸೈನಿಕರಿದ್ದರು ನಮ್ಮ ಧಾರವಾಡದವರು. ನಾವೊಂದು ವಿನಂತಿ ಮಾಡ್ತೀನಿ, ಘೋರ್ಪಡೆ ಅವರ ಮನೆತನವನ್ನು ಹುಡುಕಬೇಕು. ಅವ್ರಿಗೆ ಕೂಡ ನಾವು ಇಂಥದ್ದೊಂದು ಪುಸ್ತಕವನ್ನು ನಾನು ಬರಿತೀನಿ. ಯಾಕೆಂದರೆ ನಮ್ಮ ಧಾರವಾಡದ ಹೆಮ್ಮೆಯ ಪುತ್ರರು ಹುಸೇನ್ ಸಾಬ್ ಗುಡುಬಾಯಿ ಮತ್ತು ಘೋರ್ಪಡೆ. ಆ ಘೋರ್ಪಡೆ ಅವರು ಹೇಗಿದೆ ಏನು ಭಾಳ ದಿವಸದ ಈಗ ನೋಡಿ, ಹುಸೇನ್ ಸಾಬ್ ಅವ್ರ ಮಗನೇ ನಮ್ಮ ಜೊತೆ ಇದ್ದಾರೆ. ಆದ್ದರಿಂದ ಆ ಘೋರ್ಪಡೆ ಫ್ಯಾಮಿಲಿಯನ್ನು ನಾವು ಹುಡುಕಬೇಕು. ಆಮೇಲೆ ನಾ ಖಂಡಿತವಾಗಿ ಪುಸ್ತಕವನ್ನು ಬರೆದು ಕೊಡ್ತೇನೆ. ಯಾಕಂದರೆ ಇಂಥ ಪುತ್ರರು ನಮ್ಮ ಧಾರವಾಡದಲ್ಲಿ ಅವರು ಇದ್ದರು. ಎಲ್ಲಿದ್ರು ಇವರೆಲ್ಲ? ಅಲ್ಲಿ ಹೋದರು. ಎಂತೆಂಥ ಅವರು ಮಲೇಷಿಯಾದಲ್ಲಿ, ಸಿಂಗಾಪುರದಲ್ಲಿ, ಮಲೇಷಿಯಾದ್ದು ಬಾಂಬ್ ಬಿದ್ದು ಆಮೇಲೆ ಇವ್ರಿಗೆಲ್ಲ ಇವ್ರಿಗೆ ಎಷ್ಟೊಂದು ಇವ್ರು ಸತ್ತು ಸತ್ತು ನಮ್ಮ ಹುಸೇನ್ ಸಾಬ್ ಅವರು ಅಲ್ಲಿಂದ ಬಂದಿದ್ದಾರೆ. ಬಂದು ಪೊಲೀಸ್ ನೌಕರಿ ನೋಡಿ, ಕಾಯಕ ಅನ್ನೋದು ಹೇಗಿರ್ತದಂದ್ರೆ, he became ಪೊಲೀಸಿಯರ್. ಆಮೇಲೆ ಪೊಲೀಸ್ ಆದಮೇಲೆ ರಿಟೈರ್ಡ್ ಆದಮೇಲೆ ಮನೆಯಲ್ಲಿ ಕೂಡಲಿಲ್ಲ ಅವರು, ಆಟೋ ಡ್ರೈವರ್ ಆದರು. ಸಿ, ದೇಶ ಪ್ರೇಮ ಅಂದರೆ ಬರೇ ಗಡಿಯಲ್ಲಿ ಇದ್ದು ಬಂದೂಕು ಹಿಡಿಯೋದಷ್ಟೇ ಅಲ್ಲ, ನಿಜ ಜೀವನದಲ್ಲಿ ನಾವು ಏನು ಮಾಡಬೇಕು, ನಮ್ಮ ಸೆಲ್ಫ್ ಸಫಿಷಿಯೆಂಟಾಗಿ ಬದುಕಬೇಕನ್ನುವ ಕೊನೆಯವರೆಗೂ ಕೂಡ ಹುಸೇನ್ ಸಾಬ್ ಅವರು ದುಡ್ದಿದ್ದಾರೆ. ಒಬ್ಬ ಆಟೋ ಡ್ರೈವರ್ ಆಗಿ ದುಡ್ದಿದ್ದಾರೆ. ಇದು ನಮಗೆ ಸ್ಫೂರ್ತಿಯನ್ನು ಕೊಡಬೇಕು. The real personality of Netaji is very very important. ನೇತಾಜಿನ ಯಾವ ರೀತಿ ಬಳಸ್ಕೊಂಡ್ರು, ಕೋಮುವಾದಿಗಳು ಯಾವ ರೀತಿ ಬಳಸ್ಕೊಂಡ್ರು, ಇಲ್ಲ ಅವರು ಸತ್ತಿಲ್ಲ, ಅವರು ಪ್ಲೇನ್ ಎಲ್ಲ ಇದಾಗಿದೆ, ಥರ್ಡ್ ಡಿಗ್ರಿ ಬರ್ನಿಂಗ್ಸ್ ಆಗಿದೆ, ಎಲ್ಲ ಗೊತ್ತಿದೆ, ಕ್ರಿಯೇಟ್ ಮಾಡಿದ್ರು. ನೆಹರು ಮತ್ತು ಸುಭಾಷ್ ಚಂದ್ರ ಬೋಸ್ ಮಧ್ಯೆ ದ್ವೇಷ ತರಲಿಕ್ಕೆ ಪ್ರಯತ್ನ ಪಟ್ಟರು. ಗಾಂಧಿ ಮತ್ತು ಸುಭಾಷ್ ಚಂದ್ರ ಬೋಸ್ ಬಗ್ಗೆ ಮಧ್ಯೆ ಅವರು ಹುಳಿ ಹಿಂಡ್ಲಿಕ್ಕೆ ಪ್ರಯತ್ನ ಪಟ್ಟರು. ಎಲ್ಲ ಸತ್ತು ಹೋಗ್ಬಿಟ್ರು. ಇವತ್ತು ಎಲ್ಲವೂ ಪ್ರೂವ್ ಆಗಿದೆ. ಇವತ್ತು ಆದರೆ ಈ ಕಾಂಗ್ರೆಸ್ ಮೂರ್ಖರು ಒಂದು ಭಾರತ ರತ್ನ ಕೊಡುವ ಪ್ರಜ್ಞೆ ಇವರಿಗೆ ಬರಲಿಲ್ಲ. Netaji real Bharat Ratna. Netaji is leader of all communities, leader of all communities. ಈ ದೇಶದ ಮುಸ್ಲಿಂ ಲೀಡರ್ ಯಾರು ಅಂದ್ರೆ ನೇತಾಜಿ, ಹಿಂದೂಗಳ ಲೀಡರ್ ಯಾರಂದ್ರೆ ನೇತಾಜಿ, ಸಿಖ್ಖರ ಲೀಡರು, ಕ್ರಿಶ್ಚಿಯನ್ರ ಲೀಡರು, ದಲಿತರ ಲೀಡರು, ಅವರಲ್ಲಿ ಯಾವ ಭೇದ ಭಾವ ಇದ್ದಿದ್ದಿಲ್ಲ. Very very fine personality, real. ಮಾತಾಡ್ತಾ ಈ ಹಾಡಿನಲ್ಲಿ ನಮ್ಮ ಹೊರಟ್ಟಿಯವರು ಮಹಾತ್ಮ ಅಂತ ಶಬ್ದ ಬಳಸಿದ್ರು. Netaji was real Mahatma. ಅವರ ಇಡೀ ಪರ್ಸನಾಲಿಟಿ ಇದೆಯಲ್ಲ, ಇದು ರೋಮಾಂಚನಕಾರಿಯಾಗಿದೆ. ಇವತ್ತು ನಾವು ಎಂಥ ನಾವು ಎಂಥ ವಿಚಿತ್ರ ಜನಗಳಂದರೆ ನೇತಾಜಿ ಬಗ್ಗೆ, ಅವರ ವ್ಯಕ್ತಿತ್ವದ ಬಗ್ಗೆ, ಅವರ ಘನತೆಯ ಬಗ್ಗೆ ನಾವು ಅತ್ಯಂತ ಅಜ್ಞಾನಿಗಳಾಗಿದ್ದೇವೆ. ಈ ದೇಶದ ರಾಜಕಾರಣಿಗಳು, ಈ ದೇಶದ ಶಿಕ್ಷಣ ತಜ್ಞರು, ಈ ದೇಶದ ನಿಮ್ಮಂಥವರು ಸಾಹಿತಿಗಳು. ಆದ್ದರಿಂದ ನನಗೆ ಒಂದು ಮನಸ್ಸಿನಲ್ಲಿ ಬಹಳ ದಿವಸದಿಂದ ಈ ನೋವಿತ್ತು, ಇದನ್ನ ತೋಡ್ಕೊಳ್ತಾ ಇದ್ದೀನಿ. ಮತ್ತು ಹುಸೇನ್ ಸಾಹೇಬ್ 16 ವರ್ಷದ ಹುಡುಗನನ್ನು ನೋಡಿದಾಗ ಅವರ ನೋವು ಏನು ವ್ಯಕ್ತಪಡಿಸ್ತಾರಲ್ಲ, ರಿಯಲ್ ನೇತಾಜಿ ಅಲ್ಲಿದ್ದಾರೆ. ಯಾವನಿಗೆ ಹೃದಯ ಇರೋದಿಲ್ವೋ, ಯಾವನಿಗೆ ಅಂತಃಕರಣ ಇರೋದಿಲ್ವೋ, ಅವನು ಯಾವ ಕಾಲಕ್ಕೂ ಒಬ್ಬ ಶೂರನಾಗ್ಲಿಕ್ಕೆ ಸಾಧ್ಯ ಇಲ್ಲ, ವೀರನಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅವನು ಒಬ್ಬ ನಿಜವಾದ ಕ್ರಾಂತಿಕಾರಿ ಆಗ್ಬೇಕಾದ್ರೆ ನಿಜವಾದ ಅಂತಃಕರಣದವನು ಆಗಿರಬೇಕು ಅನ್ನೋದನ್ನ ಅವರು ತಮ್ಮ ನಡವಳಿಯಲ್ಲಿ ತೋರಿಸ್ಕೊಟ್ಟಿದ್ದಾರೆ.